ನಮಸ್ಕಾರ, Bharavase YouTube ಚಾನಲ್ಗೆ ಸ್ವಾಗತ. Bharavase ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ಪೇರೆಂಟಿಂಗ್ ಕುರಿತಾದಂತಹ ಪ್ರಶ್ನೋತ್ತರಗಳು ಎಷ್ಟಿದ್ರೂ ಬೇಕು. ನಮ್ಮ ಪ್ರಾಫಿಟ್ ಪ್ಲಸ್ ಪತ್ರಿಕೆ Bharavase ಅಂಕಣದಲ್ಲಿ ಅಂತಹ ಪೇರೆಂಟಿಂಗ್ ಪ್ರಶ್ನೋತ್ತರ ಅಂತಾನೆ ಒಂದು ಸೀರೀಸ್ ಮಾಡಿದ್ವಿ. ತಮಗಾಗಿ ಆ ಪೇರೆಂಟಿಂಗ್ ಪ್ರಶ್ನೆಗಳು ಮತ್ತು ಉತ್ತರವನ್ನ ಕೊಡ್ತಾ ಇದ್ದೀವಿ.
ಪ್ರಶ್ನೆ ಹೀಗಿದೆ: ನನಗೆ ಹದಿಹರೆಯದ ಮಗನಿದ್ದಾನೆ. ನಮ್ಮ ಮನೆಯಲ್ಲಿ ನಾನು, ನಮ್ಮ ಯಜಮಾನರು ಮತ್ತು ಮಗ ಮೂವರೇ ಇದ್ದೇವೆ. ಮೊದಲೆಲ್ಲ ಸಣ್ಣ ಪುಟ್ಟ ಜಗಳ ಆಗುತ್ತಿತ್ತು. ಆದರೆ ಈಗ ಆಗುವ ಜಗಳ ತಾರಕಕ್ಕೇ ಏರುತ್ತದೆ. ಯಾವಾಗಲೂ ನಮ್ಮ ಮನೆಯಲ್ಲಿ ನನ್ನ ಮಗ ಮತ್ತು ನನ್ನ ಯಜಮಾನರ ನಡುವೆ ವಾದ ವಿವಾದ ನಡೆಯುತ್ತದೆ. ನನ್ನ ಮಗನಿಗೆ ಅವರ ತಂದೆ ಏನಾದರೂ ಹೇಳಿದರೂ ಕೋಪ ಬರುತ್ತದೆ. ಅವರ ಮೇಲೆ ರೇಗುತ್ತಾನೆ. ಅವನು ಕೋಪಿಸಿಕೊಂಡು ಪ್ರತಿಕ್ರಿಯಿಸಿದರೆ ಇವರು ಇನ್ನೂ ಹೆಚ್ಚು ಅವನನ್ನು ಬೈಯುತ್ತಾರೆ, ಗದರಿಸುತ್ತಾರೆ. ನಾನು ವಯಸ್ಸಿಗೆ ಕಾಲಿಡುತ್ತಿರುವ ಹುಡುಗನ ಮೇಲೆ ಇದೆಂತಹ ವರ್ತನೆ ನಿಮ್ಮದು ಎಂದು ಏನಾದರೂ ಹೇಳಲು ಹೋದರೆ, ನಿನ್ನ ಸಲುಗೆ ಹೆಚ್ಚಾಯಿತು, ಅವನಿಗೆ ಯಾವುದೇ ಶಿಸ್ತು ಕಲಿಸಲಿಲ್ಲ, ನಿನ್ನಿಂದಲೇ ಅವನು ಹೀಗಾಡುತ್ತಿದ್ದಾನೆ ಎಂದೆಲ್ಲ ಹೇಳುತ್ತಾರೆ. ಮಗನಿಗೆ ಹಾಗಲ್ಲ ಹೀಗೆ ಎಂದು ಸಮಾಧಾನಿಸಲು ಹೋದರೆ ಅವನು ಅವನದೇ ಆದ ಸಮರ್ಥನೆಗೆ ಇಳಿಯುತ್ತಾನೆ. ನಾನು ಖಾಸಗಿ ಶಾಲೆಯೊಂದರಲ್ಲಿ ಶಿಕ್ಷಕಿ. ಸ್ವತಃ ಶಿಕ್ಷಕಿಯಾಗಿರುವ ನಾನೇ ಹದಿಹರೆಯದ ಮಗನನ್ನು ಹಾಗೂ ಮಧ್ಯವಯಸ್ಸಿನ ಪತಿಯನ್ನು ನಿಭಾಯಿಸಲು ಸೋಲುತ್ತಿದ್ದೇನಲ್ಲ ಅಂತೆಲ್ಲ ನನಗೆ ಬೇಸರವಾಗುತ್ತದೆ. ಒಟ್ಟಿನಲ್ಲಿ ಮನೆಯಲ್ಲಿ ಶಾಂತಿ ಇಲ್ಲವಾಗಿದೆ. ಅಪ್ಪ ಮಗ ಏನಾದರೂ ಮಾಡಿಕೊಳ್ಳಲಿ, ನಾನು ಯಾವುದಕ್ಕೂ ಮಧ್ಯೆ ಪ್ರವೇಶಿಸುವುದು ಬೇಡ ಎನ್ನುತ್ತೇನೆ. ಆದರೆ ಮನಸ್ಸು ಕೇಳುವುದಿಲ್ಲ. ನನ್ನ ಸಮಸ್ಯೆಗೆ ಪರಿಹಾರ ಏನು? ಯೋಗಕ್ಷೇಮದ ಸ್ಥಾಪಕರು ಮತ್ತು ನ್ಯೂರೋ ಸೈಂಟಿಸ್ಟ್ ಆಗಿರುವಂತಹ ಡಾಕ್ಟರ್ ಉಷಾ ವಸ್ತಾರೆಯವರು ಕೊಟ್ಟಂತಹ ಉತ್ತರ ಹೀಗಿದೆ. ಇದನ್ನು ಎರಡು ರೀತಿಯಿಂದ ನೋಡೋಣ. ಬೇರೆ ಬೇರೆ ವಯೋಮಾನದವರು ಒಂದು ಕುಟುಂಬದಲ್ಲಿ ಇದ್ದಾಗ ಪರಸ್ಪರರಲ್ಲಿ ಭಿನ್ನಾಭಿಪ್ರಾಯ ಇರುವುದು ಸಹಜ. ಈ ಭಿನ್ನಾಭಿಪ್ರಾಯವನ್ನು ಹೇಗೆ ತಿಳಿಸುತ್ತೇವೆ ಎನ್ನುವುದರ ಮೇಲೆಯೇ ಈ ಭಿನ್ನಾಭಿಪ್ರಾಯವನ್ನು ನಾವು ಹೇಗೆ ನಿರ್ವಹಿಸುತ್ತೇವೆ ಎನ್ನುವುದು ಅವಲಂಬಿತವಾಗಿರುತ್ತದೆ. ಅಂದರೆ ನಾವು ಯಾವ ರೀತಿ ಮಾತನಾಡುತ್ತೇವೆ ಎನ್ನುವುದು ಬಹಳ ಮುಖ್ಯ. ಯಾವುದೇ ವಿಷಯಕ್ಕೂ ಭಾವನಾತ್ಮಕವಾಗಿ ಪ್ರತಿಕ್ರಿಯಿಸದೆ ವಸ್ತುನಿಷ್ಠವಾಗಿ ಮಾತನಾಡುವುದು ಅಗತ್ಯವಾಗಿದೆ. ಎರಡನೆಯದು, ನೀವು ಅಪ್ಪ ಮಗನ ಜಗಳದ ಮಧ್ಯೆ ಹೋಗುವುದು. ನೀವು ತುಂಬ ಸ್ಪಷ್ಟವಾಗಿ ಅರ್ಥ ಮಾಡಿಕೊಳ್ಳಬೇಕು. ಅವರಿಬ್ಬರೂ ಅವರವರೇ ಸರಿ ಮಾಡಿಕೊಳ್ಳಬೇಕು. ಎಲ್ಲಿಯವರೆಗೆ ನೀವು ಸುಮ್ಮನಿರಬೇಕು ಅಂದರೆ ಅವರಲ್ಲಿ ಯಾರಾದರೂ ಒಬ್ಬರು ನಿಮ್ಮ ಬಳಿ ಬಂದು ಏನು ಮಾಡಬೇಕು ಎಂದು ಕೇಳುವವರೆಗೂ. ನಿಮಗೆ ಹೀಗೆ ಮಾಡಲು ಸಾಧ್ಯವೇ? ಹೀಗೆ ಸುಮ್ಮನಿರುವುದಕ್ಕೆ, ಪ್ರತಿಕ್ರಿಯಿಸದೇ ಇರುವುದಕ್ಕೆ ಇಚ್ಛಾಶಕ್ತಿ ಅಗತ್ಯ. ಅಪ್ಪ ಮಗನ ಮಧ್ಯೆ ಹೋಗದೆ ನೀವು ಹೀಗೆ ಮೌನವಾಗಿ ಇರೋದೇ ಅವರಲ್ಲಿ ಬದಲಾವಣೆ ತರುತ್ತೆ. ನಿಮ್ಮ ಮಾತು ಹೇಳಲಾರದ್ದನ್ನು ಮೌನ ಹೇಳುತ್ತದೆ. ಇನ್ನೊಬ್ಬರನ್ನು ಬದಲಾಯಿಸಲು ಆಗುವುದಿಲ್ಲ. ನೀವು ಶಾಂತವಾಗಿ ಪಾಸಿಟಿವ್ ಆಗಿ ಇದ್ದಾಗಲೂ ನೀವೇನೇ ಮಾಡಿಕೊಂಡರೂ ನೀವೇ ಸರಿ ಮಾಡಿಕೊಳ್ಳುತ್ತೀರಾ ಎಂದು ಯಾವುದೇ ಉದ್ವೇಗವಾಗಲಿ ಭಾವನಾತ್ಮಕವಾಗಿ ಆಗಲಿ ಹೇಳದೆ ಸಹಜವಾದ ರೀತಿಯಿಂದ ತಿಳಿಸಿದಾಗ ಅವರಲ್ಲಿಯೂ ಎಚ್ಚರ ವಹಿಸಿ ವರ್ತಿಸುವುದು ಆರಂಭವಾಗುತ್ತದೆ. ಇತ್ತೀಚಿನ ದಿನಗಳಲ್ಲಿ ಒಂಟಿ ಕುಟುಂಬಗಳಲ್ಲಿ ಇಂತಹ ಸಮಸ್ಯೆ ಅತ್ಯಂತ ಸಹಜವಾಗುತ್ತಿದೆ. ನಮ್ಮ ಆಲೋಚನೆ, ಭಾವನೆ, ವರ್ತನೆಗಳಲ್ಲಿ ಸಾಮರಸ್ಯ ಇರಲೇಬೇಕು. ಅಪ್ಪ ಮಗನ ನಡುವೆ ಭಿನ್ನಾಭಿಪ್ರಾಯ ಇದ್ದರೂ, ಅವರಿಬ್ಬರ ನಡುವೆ ಎಷ್ಟೇ ಜಗಳ ಆದರೂ ನಿಮಗೆ ಅವರಿಬ್ಬರ ಮೇಲಿರುವ ಪ್ರೀತಿಯಲ್ಲಿ ಯಾವುದೇ ಕುಂದಿಲ್ಲ. ನಾವು ಅವರಿಬ್ಬರ ಬಗೆಗೂ ಯಾವುದೇ ನಿರ್ಣಯಾತ್ಮಕ ರೀತಿಯ ಮಾತುಗಳನ್ನು ಹೇಳಬಾರದು. ಜಗಳ ಎಷ್ಟೇ ತಾರಕಕ್ಕೆ ಹೋದರೂ ಅದು ಮೂರೂ ಜನರನ್ನು ಹತ್ತಿರಕ್ಕೆ ತರುವ ಹಾಗೆ ಒಂದು ಪಾಸಿಟಿವ್ ಆಗಿ ಕೊನೆಗೊಳ್ಳಬೇಕು. ಮನೆಯಲ್ಲಿ ಸಣ್ಣ ಪುಟ್ಟ ಜಗಳ ಎಷ್ಟು ಸಹಜ ಎನ್ನುತ್ತೇವೋ ಹಾಗೆಯೇ ಸಣ್ಣ ಪುಟ್ಟ ಕಾರಣಕ್ಕೂ ತಂದೆ ತಾಯಿ ಮಕ್ಕಳನ್ನು ಪ್ರೀತಿಸುವುದು, ಮಕ್ಕಳು ತಂದೆ ತಾಯಿಯನ್ನು ಪ್ರೀತಿಸುವುದೂ ಇರುತ್ತದೆ. ಇದು ವ್ಯಕ್ತ ಆಗಬೇಕು. ಜಗಳ ಆಗುತ್ತದೆ ಎನ್ನುತ್ತೇವೆ. ಪ್ರೀತಿಸುವ, ಖುಷಿಪಡುವ ಎಷ್ಟೋ ಸಂದರ್ಭಗಳನ್ನು, ಪರಸ್ಪರರು ಗೌರವ ಪ್ರೀತಿಯಿಂದ ಕಾಣುವ ಸನ್ನಿವೇಶವನ್ನು ಮೇಲಿಂದ ಮೇಲೆ ನೆನಪಿಸಿಕೊಳ್ಳುವುದು ಅಷ್ಟೇ ಮುಖ್ಯ, ಕೇವಲ ಜಗಳವೊಂದನ್ನೇ ಅಲ್ಲ.
ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬಂಧು ಮಿತ್ರರ ಜೊತೆಗೆ ಹಂಚ್ಕೊಳ್ಳಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ.